Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಕರ್ನಾಟಕದ ಶಾಸನಸಭೆ ಇಡೀ ದೇಶಕ್ಕೆ ಮಾದರಿಯಾಗಿದ್ದ ಕಾಲವೊಂದಿತ್ತು. ಕರ್ನಾಟಕ ಶಾಸನಸಭೆ ಮತ್ತು ಅದರಲ್ಲಿದ್ದ ಜನಪ್ರತಿನಿಧಿಗಳು ಇಡೀ ದೇಶಕ್ಕೆ ದಿಕ್ಕು ತೋರಿಸಿದರು. ಕರ್ನಾಟಕದ ಶಾಸನಸಭೆ ಮತ್ತು ಇಲ್ಲಿನ ಶಾಸಕರು ಹೆಚ್ಚಿನ ಸಕಾರಾತ್ಮಕ ಕಾರಣಕ್ಕೆ ಸುದ್ದಿ ಆಗ್ತಾ ಇದ್ರು. ಇಲ್ಲಿ ನಕಾರಾತ್ಮಕ ಅಂಶಗಳು ಕಡಿಮೆ ಇತ್ತು. ಆದರೆ ಈಗ ಅದೇ ಕರ್ನಾಟಕದ ಶಾಸನಸಭೆ ಹನಿ ಟ್ರ್ಯಾಪ್ ವಿಚಾರದಲ್ಲಿ ಸದ್ದು ಮಾಡ್ತಾ ಇದೆ. ಲಂಚ ಮಂಚದ ಚರ್ಚೆಗಳು ಅಲ್ಲಿ ನಡೀತಾ ಇದೆ. ಅಲ್ಲೀಗ ಕಮಿಷನ್ ಸ್ಕ್ಯಾಮ್ಗಳದ್ದೇ ಹೆಚ್ಚು ಚರ್ಚೆ. ಅಲ್ಲಿ ನಲವತ್ತು ಪರ್ಸೆಂಟ್ ಕಮಿಷನ್ ನುಂಗಿದವರಿದ್ದಾರೆ, ಹಗರಣಗಳ ಮೇಲೆ ಹಗರಣ ಮಾಡಿದವರು ಇದ್ದಾರೆ, ಅಲ್ಲಿ ಸಾವಿರಾರು ಕೋಟಿಯ ಒಡೆಯರಿದ್ದಾರೆ. ಅಲ್ಲದೆ ನಮ್ಮ ಶಾಸನ ಸಭೆಯಲ್ಲಿ ಈಗ ಕೋಮು ವಿಚಾರಗಳನ್ನ ಪ್ರಸ್ತಾಪಿಸಿ ಕೋಮು ಸಂಘರ್ಷ ಸೃಷ್ಟಿಸಲು ಬರುವ ಶಾಸಕರು ಇದ್ದಾರೆ. ಹಾಗಾಗಿ ಕರ್ನಾಟಕ ಶಾಸನ ಸಭೆಯಲ್ಲಿ ಕೋಮು ದ್ವೇಷದ ಮಾತುಗಳು ಮೇಳೈಸಿದೆ. ಅಲ್ಲೀಗ ಧರ್ಮದ್ವೇಷದ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಿದ್ರೆ ನಮ್ಮ ಶಾಸನ ಸಭೆಗೆ ಏನಾಗಿದೆ? ಏನಾಗಿದೆ ನಮ್ಮ ಶಾಸಕರಿಗೆ? ಕಳೆದ ಕೆಲ ವರ್ಷಗಳಲ್ಲಿ ಇಂತಹ ಪಲ್ಲಟ ಉಂಟಾಗಿದ್ದು ಯಾಕೆ? ಅನುಭವ ಮಂಟಪವಾಗಿದ್ದ ನಮ್ಮ ಶಾಸನ ಸಭೆ ಯಾಕೆ ಹನಿ ಟ್ರ್ಯಾಪ್ ಮಟ್ಟಕ್ಕೆ ಇಳಿಯಿತು? ಇದಕ್ಕೆಲ್ಲ ಕಾರಣ ಏನು? ಈ ಬಗ್ಗೆ ನಾವೊಂದು ಮನನ ಮಾಡ್ಬೇಕಲ್ವಾ? ಜನಪರ, ಸಮಾಜಪರ, ಸಮುದಾಯಗಳ ಪರ, ಬಡವರ ಪರ, ರಾಜ್ಯದ ಪರ, ದೇಶದ ಪರವಾಗಿ ಚಿಂತಿಸ್ತಾ ಇದ್ದ ನಮ್ಮ ಶಾಸನ ಸಭೆ ಇವಾಗ ಯಾಕೆ ಹೀಗಾಯಿತು? ಹಲವು ಹೋರಾಟಗಳ ಮೂಲಕ ಹುಟ್ಟಿಕೊಂಡ ನಾಯಕರ ಮೂಲಕ ಬೆಳಗಿದ ನಮ್ಮ ಶಾಸನ ಸಭೆ, ಎಂತೆಂತಹ ಮೇಧಾವಿಗಳಿದ್ದ ನಮ್ಮ ಶಾಸನ ಸಭೆ. ಅಲ್ಲಿ ಕೆ ಸಿ ರೆಡ್ಡಿ ಇದ್ರು, ಕೆಂಗಲ್ ಹನುಮಂತಯ್ಯ ಇದ್ರು, ಕಡಿದಾಲ್ ಮಂಜಪ್ಪ ಇದ್ರು, ವಿ ವೆಂಕಟಪ್ಪ ಇದ್ರು, ಎಸ್ ನಿಜಲಿಂಗಪ್ಪ ಇದ್ರು, ಬಿ ಡಿ ಜತ್ತಿ ಇದ್ರು, ಎಸ್ ಆರ್ ಖಂಟಿ ಇದ್ರು, ದೇವರಾಜ್ ಅರಸು ಇದ್ರು, ವೈಕುಂಠ ಬಾಳಿಗ ಇದ್ರು. ಅವಾಗ ನಮ್ಮ ಕರ್ನಾಟಕದ ಬಗ್ಗೆ, ನಮ್ಮ ನಾಡು ನುಡಿಯ ಬಗ್ಗೆ, ಕನ್ನಡಿಗರ ಬಗ್ಗೆ, ರಾಜ್ಯದ ಸಮಗ್ರ ಅಭಿವೃದ್ಧಿಯ ಬಗ್ಗೆ, ರಾಜ್ಯ ಸಾಗಬೇಕಾದ ಹಾದಿಯ ಬಗ್ಗೆ, ರಾಜ್ಯದ ಮುನ್ನೋಟಗಳ ಬಗ್ಗೆ, ಸೌಹಾರ್ದತೆಯ ಬಗ್ಗೆ, ರೈತರ ಬಗ್ಗೆ, ಕೃಷಿಕರ ಬಗ್ಗೆ, ನ್ಯಾಯಯುತ ಹಕ್ಕುಗಳ ಬಗ್ಗೆ ಚರ್ಚೆಗಳು ನಡೀತಾ ಇತ್ತು. ಗಂಭೀರವಾದ ಗಹನವಾದ ಚರ್ಚೆಗಳು ನಡೀತಾ ಇತ್ತು. ಆದರೆ ಅದೇ ಶಾಸನ ಸಭೆ ಇವಾಗ ಯಾವ ಮಟ್ಟಕ್ಕೆ ಬಂದಿದೆ ನೋಡಿ. ಸಚಿವರುಗಳ ಹನಿ ಟ್ರ್ಯಾಪ್ ಬಗ್ಗೆ ಅಲ್ಲಿ ವಾಗ್ವಾದ ನಡೀತಾ ಇದೆ. ಕಮಿಷನ್ ನುಂಗಿದವರ ಕತೆಗಳು ಅಲ್ಲಿ ತೇಲಿ ಬರ್ತಾ ಇದೆ. ಹಗರಣಗಳ ಮೇಲೆ ಹಗರಣ ಮಾಡಿದವರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಅದೇ ಶಾಸನ ಸಭೆಯಲ್ಲಿ ಕೋಮುದ್ವೇಷದ ಮಾತುಗಳನ್ನ ಶಾಸಕರೇ ಆಡ್ತಾ ಇದ್ದಾರೆ. ವೀಕ್ಷಕರೇ, ಇಲ್ಲಿ ಕೆಟ್ಟು ಹೋಗಿರೋದು ಕರ್ನಾಟಕದ ಶಾಸನ ಸಭೆಯಲ್ಲ, ಕೆಟ್ಟು ಹೋಗಿರೋದು ಈಗಿನ ಕೆಲವು ಜನಪ್ರತಿನಿಧಿಗಳು ಮತ್ತು ಕರ್ನಾಟಕದ ಈಗಿನ ಜನರೇಷನ್ ಅಂತ ಹೇಳ್ಬೋದು.
ಈ ಪಾಪಕ್ಕೆಲ್ಲ ನಮ್ಮ ಜನರೇ ಮುಖ್ಯ ಕಾರಣ ಅಂದ್ರೆ ತಪ್ಪಾಗಲ್ಲ. ನಾವೇ ಅಣ್ಣ, ಅಪ್ಪಾಜಿ, ಬಾಸ್ ಅಂತೆಲ್ಲ ಪಟ್ಟ ಕೊಟ್ಟು ಅಲ್ಪರಿಗೆ, ಲಂಪರಿಗೆ, ಲಫಂಗರಿಗೆ ಓಟು ಹಾಕಿ ಗೆಲ್ಲಿಸಿ ವಿಧಾನಸೌಧಕ್ಕೆ ಕಳಿಸ್ಕೊಟ್ಟು ಕೋಮುವಾದಿ ದುಷ್ಟರನ್ನ, ಸಮಾಜ ಒಡೆಯುವ ಸಮಾಜಘಾತುಕರನ್ನ, ರೌಡಿಸಂ ಮಾಡುವ ಜನರನ್ನೆಲ್ಲ ಗೆಲ್ಲಿಸಿ ಶಾಸನ ಸಭೆಗೆ ಕಳಿಸ್ಕೊಟ್ಟೆವು. ಈಗಂತೂ ಕೆಲವು ಜನನಾಯಕರು ಹೇಗೆ ಹುಡ್ಕೊಳ್ತಾರೆ ಅಂದ್ರೆ, ಚುನಾವಣೆ ಕಾಲದಲ್ಲಿ ಅವರ ಜನನವಾಗುತ್ತೆ, ಅಲ್ಪಾವಧಿಯಲ್ಲೇ ಅವರಿಗೆ ಮನ್ನಣೆ ಸಿಕ್ಕಿಬಿಡುತ್ತೆ, ಅವನು ಬಾಸ್ ಆಗ್ತಾನೆ. ಯಾಕಂದ್ರೆ ಅವನಲ್ಲಿ ಕಾಸಿರುತ್ತೆ. ಈಗಿನ ರಾಜಕೀಯದಲ್ಲಿ ಕಾಸಿದ್ದವನೇ ಬಾಸ್. ಆ ಸಿರಿವಂತರಿಗೆ ರಾಜಕೀಯ ಪಕ್ಷಗಳು ಕೂಡ ಮಣೆ ಹಾಕತ್ತೆ, ಕಾರ್ಯಕರ್ತರು ಕೂಡ ಅವರ ಹಿಂದೆ ಕುಣಿತಾರೆ, ಜನರು ಕೂಡ ಕಾಸಿದ್ದವರಿಗೆ ಓಟ್ ಹಾಕ್ತಾರೆ. ಆ ಕಾರಣಕ್ಕೆ ಭಾರತದ ಬಹುತೇಕ ರಾಜ್ಯಗಳ ಶಾಸನ ಸಭೆಯಲ್ಲಿ ಇಂದು ಶ್ರೀಮಂತರು, ಬಂಡವಾಳಶಾಹಿಗಳು, ರಿಯಲ್ ಎಸ್ಟೇಟ್ ಕುಳಗಳು, ಉದ್ಯಮಿಪತಿಗಳು, ಭೂಮಾಲೀಕರು, ಧಣಿಗಳು ತುಂಬಿಕೊಂಡಿದ್ದಾರೆ. ಸದ್ಯ ಭಾರತದ ಶ್ರೀಮಂತ ಶಾಸಕ ಪಟ್ಟಿಯೊಂದು ಹೊರಬಂದಿದೆ. ಅದರಲ್ಲಿ ಮೊದಲ ಹತ್ತರಲ್ಲಿ ಕರ್ನಾಟಕದ ನಾಲ್ವರು ಶಾಸಕರಿದ್ದಾರೆ. ಈ ನಾಲ್ವರು ಅಂತಲ್ಲ, ಇಲ್ಲಿನ ಎಲ್ಲಾ ರಾಜಕೀಯ ಪಕ್ಷದಲ್ಲಿರುವ ನಾಯಕರೆಲ್ಲ ನೂರಾರು ಕೋಟಿಯಲ್ಲಿ ತೂಗುವವರು, ಹಣದ ಥೈಲಿಯಲ್ಲಿ ಆಟ ಆಡುವವರು. ಹಾಗಾಗಿ ಕರ್ನಾಟಕದ ಶಾಸನ ಸಭೆ ಯಾಕೆ ಕುಲಗೆಟ್ಟು ಹೋಗ್ತಾ ಇದೆ ಎಂಬ ಪ್ರಶ್ನೆಗೆ ಈ ಶ್ರೀಮಂತ ಶಾಸಕ ಲಿಸ್ಟ್ ಕೂಡ ನಮಗೆ ಒಂದಷ್ಟು ಉತ್ತರಗಳನ್ನ ನೀಡ್ತಾ ಇದೆ. ಸದ್ಯ ಕರ್ನಾಟಕದ ವಿಧಾನಸಭೆಯಲ್ಲಿ ಶ್ರೀಮಂತರೇ ಆಕ್ರಮಿಸಿಕೊಳ್ತಾ ಇದ್ದಾರೆ. ಅವರು ಬಂಡವಾಳ ಸುರಿದು ಆ ಬಂಡವಾಳಗಳನ್ನ ವಾಪಸ್ ಪಡೆಯದೆ ಇರ್ತಾರಾ? ಖಂಡಿತವಾಗಿಯೂ ಇರಲ್ಲ. ಹಾಗಾಗಿ ಬಂಡವಾಳವನ್ನ ವಸೂಲು ಮಾಡುವ ಕೆಲಸಕ್ಕೆ ಇಳಿತಾರೆ. ಅದಕ್ಕಾಗಿ ಅವರಿಗೆ ಅಧಿಕಾರ ಬೇಕಾಗತ್ತೆ. ಅಧಿಕಾರ ಪಡೆಯಲು ಹಣವನ್ನ ಚೆಲ್ತಾರೆ, ಅಧಿಕಾರವನ್ನ ಉಳಿಸಿಕೊಳ್ಳಲು ಹಣ ಖರ್ಚು ಮಾಡ್ತಾರೆ, ಅದನ್ನೆಲ್ಲ ವಸೂಲಿ ಮಾಡುವ ಕೆಲಸವನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಈ ನಾಡಿನಲ್ಲಿ ಆಪರೇಷನ್ ಕಮಲ ಎಂಬ ದುಷ್ಟ ರಾಜಕಾರಣ ನಡೆಯಿತು. ಶಾಸಕರು ಕುರಿಯಂತೆ ಬಿಕರಿಯಾದರು. ಅದಕ್ಕೆ ಜನರ ಒಪ್ಪಿಗೆ ಸಿಕ್ಕಿದ್ರಿಂದಲೇ ಎಗ್ಗಿಲ್ಲದೆ ಮುಂದುವರಿಯಿತು. ಒನ್ಸ್ ಅಗೇನ್ ಇಲ್ಲಿ ಮತದಾರರ ತಪ್ಪುಗಳನ್ನ ನಾವು ಗುರುತಿಸಲೇಬೇಕಾಗತ್ತೆ. ಕೋಮು ಶಕ್ತಿಗಳಿಗೆ, ಸಮಾಜಘಾತುಕ ಶಕ್ತಿಗಳಿಗೆ, ಬಂಡವಾಳಶಾಹಿ ಗುಂಪಿಗೆ ನಾವು ಮತ ಕೊಡದೆ ಹೋಗಿದಿದ್ರೆ, ಆಪರೇಷನ್ ಕಮಲಕ್ಕೆ ಮನ್ನಣೆ ನೀಡದೆ ಹೋಗಿದಿದ್ರೆ ಖಂಡಿತವಾಗಿಯೂ ಕರ್ನಾಟಕದ ರಾಜಕಾರಣ ಇಷ್ಟೊಂದು ಹಾಳಾಗ್ತಾ ಇರಲಿಲ್ಲ. ಹಣವಂತ ಜನಪ್ರತಿನಿಧಿಗಳು ಅಧಿಕಾರದ ದಾಹದಲ್ಲಿ ಮುಳುಗಿ ಹೋಗಿದ್ರಿಂದ ಅಧಿಕಾರ ಪಡೆಯಲು ಮತ್ತು ಆ ಅಧಿಕಾರವನ್ನು ಉಳಿಸಿಕೊಳ್ಳಲು ಎಲ್ಲ ಆಟಗಳನ್ನ ಆಡೇ ಆಡ್ತಾರೆ. ದುಡ್ಡಿನ ಮದದಲ್ಲಿ ಮಾಡಬಾರದನ್ನೆಲ್ಲ ಮಾಡಿಬಿಡ್ತಾರೆ. ಅಂತಹ ರಾಜಕಾರಣಿಗಳನ್ನ ಮತ ಕೊಟ್ಟು ಬೆಳೆಸಿದ್ದು ನಾವೇ. ಆ ಕಾರಣಕ್ಕೆ ಈಗ ಕರ್ನಾಟಕ ಈ ಸ್ಥಿತಿಗೆ ಬಂದು ನಿಂತಿದೆ. ಈಗ ನಾವೇ ಬಾಯಿ ಬಡಿದುಕೊಳ್ಳುವಂತಾಗಿದೆ. ಇದಕ್ಕೆಲ್ಲ ಇತಿಶ್ರೀ ಹಾಡಬೇಕಾದ್ರೆ ಮತದಾರರೇ ಸರಿದಾರಿಗೆ ಬರಬೇಕು. ನಮ್ಮ ಆಯ್ಕೆ ಸರಿಯಾಗಿದ್ರೆ ಕರ್ನಾಟಕದ ಶಾಸನ ಸಭೆ ಕೂಡ ಸರಿದಾರಿಯಲ್ಲಿ ಸಾಗತ್ತೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.